ಎಚ್ಚರ ಎಚ್ಚರ! ಡೆಲಿವರಿ ಬಾಯ್ ನಗರದಲ್ಲಿ ಮೊಬೈಲ್ ಡೆಲಿವರಿ ಹೆಸರಿನಲ್ಲಿ ಗ್ರಾಹಕರನ್ನು ವಂಚಿಸುವ ಹೊಸ ಮಾದರಿಯ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಚಿತ್ರಗಳಲ್ಲಿ ಕಾಣಿಸುವ ವ್ಯಕ್ತಿ ಶೈಲೇಶ್ ಚಿತ್ರಮಲ್ಲ ಎಂಬಾತ. ಈತನು ಪೋರ್ಟರ್ ಕಂಪನಿಯ ಮೊಬೈಲ್ ಡೆಲಿವರಿ ಬಾಯ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾನೆ ಎಂದು ಕೇಳಿಬಂದಿದೆ. ಗ್ರಾಹಕರಿಂದ ಮೊಬೈಲ್ ಡೆಲಿವರಿ ಹೊಣೆ ಪಡೆದು ಮೊಬೈಲ್ಗಳನ್ನು ತಲುಪಿಸದೆ ವಂಚನೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬಂದಿದೆ. ಡೆಲಿವರಿ ವಿಚಾರವಾಗಿ ಕೇಳಿದ ಕೇಳಿದಾಗ ಎರಡು ದಿನ ಬಿಟ್ಟು ತಂದು ಕೊಡ್ತೀನಿ ಎಂದು ಹೇಳಿ ಕಾಲಹರಣ ಮಾಡುತ್ತಿದ್ದಾನೆ ಎಂದು ಗ್ರಾಹಕರು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ, ಕೋರಮಂಗಲದ ಶಾಪ್ನಲ್ಲೇ ಮೊಬೈಲ್ ಇದೆ ಎಂದು ಸುಳ್ಳು ಮಾಹಿತಿ ನೀಡಿ ಗ್ರಾಹಕರನ್ನು ಮರಳು ಮಾಡಿದ್ದಾನೆ ಎನ್ನಲಾಗಿದೆ. ಡೆಲಿವರಿಗಾಗಿ ನೀಡಿದ್ದ ಮೊಬೈಲ್ಗಳು ಗ್ರಾಹಕರ ಕೈ ಸೇರುವ ಮುನ್ನವೇ ವ್ಯಕ್ತಿ ಪರಾರಿಯಾಗಿದ್ದಾನೆ ಎಂಬ ಶಂಕೆ ವ್ಯಕ್ತವಾಗಿದೆ. ಈ ಪ್ರಕರಣ ಸಂಬಂಧ ಗ್ರಾಹಕರು ಎಚ್ಚರ ವಹಿಸುವಂತೆ ಪೊಲೀಸರು ಹಾಗೂ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಆನ್ಲೈನ್ ಡೆಲಿವರಿ ಸೇವೆ ಬಳಸುವಾಗ ಡೆಲಿವರಿ ಬಾಯ್ ವಿವರ, ಕಂಪನಿ ಮಾಹಿತಿ ಹಾಗೂ ಆರ್ಡರ್ ಟ್ರ್ಯಾಕಿಂಗ್ ಅನ್ನು ಖಚಿತಪಡಿಸಿಕೊಳ್ಳುವಂತೆ ಸಲಹೆ ನೀಡಲಾಗಿದೆ. ಗ್ರಾಹಕರೇ ಎಚ್ಚರ! ಸ್ವಲ್ಪ ಅಜಾಗರೂಕತೆ ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು.